ಟಿವಿಯಲ್ಲಿ ನಮ್ಮ ಬಿಗ್ ಬಾಸ್ ಬರುತ್ತೆ. ಓಕೆ, ಸೊ ಅಲ್ಲಿ ಬಿಗ್ ಬಾಸ್ ಅಲ್ಲಿ ನೀವು ನೋಡ್ಬೋದು, ನಾವೊಂದು 15 16 ಕಂಟೆಸ್ಟೆಂಟ್ ಇರ್ತೀವಿ. 15 16 ಕಂಟೆಸ್ಟೆಂಟ್ಸ್ ಬೇರೆ ಬೇರೆ ಕಂಟೆಸ್ಟೆಂಟ್ಸ್. ಅಂದ್ರೆ ಒಂದು ಕಂಟೆಸ್ಟೆಂಟ್ ಅಲ್ಲಿ ಎಂತ ಉಂಟು ಇಬ್ಬರಲ್ಲಿ ಸೆಕೆಂಡ್ ಕಂಟೆಸ್ಟೆಂಟ್ ಅಲ್ಲಿ ಇರಲ್ಲ, ಸೆಕೆಂಡ್ ಕಂಟೆಸ್ಟೆಂಟ್ ಅಲ್ಲಿ ಎಂತ ಉಂಟು ಥರ್ಡ್ ಕಂಟೆಸ್ಟೆಂಟ್ ಅಲ್ಲಿ ಇರಲ್ಲ. ಸೊ 15 ಕಂಟೆಸ್ಟೆಂಟ್ಸ್ ನೀವು ಬೇರೆ ಬೇರೆ ಇದೆ ಪರ್ಸನಾಲಿಟಿ ನೋಡ್ಬೋದು.
ಈಗ ನೀವ್ ಹೇಳಿದ್ರಲ್ಲ, ಒಬ್ಬೊಬ್ಬರ ಹತ್ರ ಒಂದೊಂದು ಸ್ಪೆಷಲ್ ಇದೆ ತೆಗೆಯೋದು ಅಂತ, ಕರೆಕ್ಟಾ ರಕ್ಷಿತ್ ಅವರೇ? ಸತೀಶ್ ಹತ್ರ ಏನ್ ಸ್ಪೆಷಲ್ ಇದೆ?
ಇವ್ರತ್ರ ಸ್ಪೆಷಲ್ ಅಂದ್ರೆ.